ವಿಮಾನ ಪ್ರಯಾಣವು ಆಧುನಿಕ ಜಗತ್ತಿನ ಅತ್ಯಂತ ಸುರಕ್ಷಿತ ಮತ್ತು ವೇಗದ ಸಾರಿಗೆ ವಿಧಾನಗಳಲ್ಲಿ ಒಂದಾಗಿದೆ. ಪ್ರತಿದಿನ ಸಾವಿರಾರು ವಿಮಾನಗಳು ಆಕಾಶದಲ್ಲಿ ಹಾರಾಡುತ್ತೆ. ಆದರೆ ಅವುಗಳಲ್ಲಿ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಬಹಳ ಕಡಿಮೆನೇ ಇರುತ್ತೆ. ಹಾಗಾದ್ರೆ ವಿಮಾನಗಳ ಮಧ್ಯೆ ಅಪಘಾತ ಸಂಭವಿಸೋದು ಕಡಿಮೆ ಯಾಕೆ ಅನ್ನೋದನ್ನ ನೋಡೋಣ. T C A S ಅಂದ್ರೆ ವಿಮಾನಗಳ ಸಂಚಾರ ಸೂಚನೆ ಮತ್ತು ಅಪಘಾತ ತಡೆಯುವ ತಂತ್ರಜ್ಞಾನ. ಇದು ವಿಮಾನಗಳ ನಡುವೆ ಸಂಭವಿಸಬಹುದಾದ ಡಿಕ್ಕಿಗಳನ್ನು ತಪ್ಪಿಸೋಕೆ ಬಳಸಲಾಗುವ ಒಂದು ಸ್ವಯಂ ಚಾಲಿತ ವ್ಯವಸ್ಥೆ ಆಗಿದೆ. ಈ ವ್ಯವಸ್ಥೆಯು ವಿಮಾನದ ಕಾಕ್ಪಿಟ್ನಲ್ಲಿರುವಂತಹ ಪೈಲಟ್ಗೆ ಇತರ ವಿಮಾನಗಳ ಚಲನೆಯ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ ಮತ್ತು ಡಿಕ್ಕಿ ಸಂಭವಿಸುವ ಸಾಧ್ಯತೆ ಇದ್ರೆ ಎಚ್ಚರಿಕೆಯನ್ನ ನೀಡುತ್ತೆ. ಇನ್ನು tcas ಅಂದ್ರೆ ವಿಮಾನಗಳ ಸಂಚಾರ ಸೂಚನೆ ಮತ್ತು ಅಪಘಾತ ತಡೆಯುವ ತಂತ್ರಜ್ಞಾನ. ಇದನ್ನ ಎಲ್ಲಾ ವಿಮಾನಗಳಲ್ಲಿ ಅಳವಡಿಸಲಾಗಿರುತ್ತೆ. ಇನ್ನು ಟ್ರಾನ್ಸ್ಪಾಂಡರ್ ಅಂದ್ರೆ ರೇಡಿಯೋ ಉಪಕರಣಗಳನ್ನ ಹೊಂದಿದ್ದು ಬೇರೆ ವಿಮಾನಗಳಿಂದ ಬರುವಂತಹ ಸೂಚನೆಗಳನ್ನ ಗಮನಿಸ್ತಾ ಇರತ್ತೆ ಮತ್ತು ತನ್ನ ಸೂಚನೆಯನ್ನ ಬೇರೆ ವಿಮಾನಗಳಿಗೆ ಕೊಡ್ತಿರತ್ತೆ. ಸೊ ವಿಮಾನ ಹಾರಾಡುವಾಗ ಯಾವುದೇ ಬೇರೆ ವಿಮಾನ ಅಥವಾ ಈ ವಿಮಾನದ ಘರ್ಷಣೆಯ ವಲಯಕ್ಕೆ ಬಂದಾಗ ವಿಮಾನದ ಪೈಲಟ್ನ ಕಾಕ್ಪಿಟ್ ಮೇಲೆ ಅಂದ್ರೆ ಪರದೆಯ ಮೇಲೆ ಕೆಲವು ಗೊತ್ತಾದಂತಹ ಚಿಹ್ನೆಗಳಿಂದ ಸೂಚನೆಗಳನ್ನ ಕೊಡ್ಲಾಗತ್ತೆ. ಈ T C A S ವ್ಯವಸ್ಥೆಯು ಟ್ರಾನ್ಸ್ಪಾಂಡರ್ ಅನ್ನೋ ರೇಡಿಯೋ ಸಾಧನವನ್ನ ಬಳಸಲಾಗುತ್ತೆ. ಈ ಸಾಧನವು ಇತರ ವಿಮಾನಗಳಿಗಿಂತ ರೇಡಿಯೋ ಸಿಗ್ನಲ್ಗಳನ್ನ ಸ್ವೀಕರಿಸುತ್ತೆ ಮತ್ತು ತನ್ನದೇ ಆದ ಸಿಗ್ನಲ್ಗಳನ್ನ ಕಳಿಸುತ್ತೆ. ಈ ಸಿಗ್ನಲ್ಗಳ ಮೂಲಕ ವಿಮಾನಗಳು ತಮ್ಮ ಸ್ಥಾನ, ವೇಗ ಮತ್ತು ಎತ್ತರದ ಮಾಹಿತಿಯನ್ನ ಪರಸ್ಪರ ಹಂಚಿಕೊಳ್ಳುತ್ತೆ. ವಿಮಾನವೊಂದು ಮತ್ತೊಂದು ವಿಮಾನದ ಹತ್ತಿರ ಬಂದಾಗ ಈ T C A S ವ್ಯವಸ್ಥೆಯು ಎರಡೂ ವಿಮಾನಗಳ ಚಲನೆಯನ್ನ ವಿಶ್ಲೇಷಿಸುತ್ತೆ. ಡಿಕ್ಕಿ ಸಂಭವಿಸುವ ಸಾಧ್ಯತೆ ಇದ್ರೆ ವ್ಯವಸ್ಥೆಯು ಪೈಲಟ್ಗೆ ಎಚ್ಚರಿಕೆಯನ್ನ ಕೊಡುತ್ತೆ. ಈ ಎಚ್ಚರಿಕೆಯು ಎರಡೂ ಹಂತಗಳಲ್ಲಿರುತ್ತೆ.